ನಮಸ್ಕಾರ, ಇದು ನಿಮ್ಮ G B H sixty three update channel. ಉಚ್ಚಂಗಿದುರ್ಗ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಗೀತಾ ಕುಮಾರಸ್ವಾಮಿ ಆಯ್ಕೆ. ಹರಪನಹಳ್ಳಿ ತಾಲೂಕಿನ ಉಚ್ಚಂಗಿದುರ್ಗ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಸ್ಥಾನಕ್ಕೆ ಬಿ ಗಂಗಮ್ಮ ರಮೇಶ್ ರಾಜೀನಾಮೆ ಸಲ್ಲಿಸಿದ್ದರಿಂದ ತೆರವಾದ ಸ್ಥಾನಕ್ಕೆ ದಿನಾಂಕ ಇಪ್ಪತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದರ ಗುರುವಾರದಂದು ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಗೀತಾ ಕುಮಾರಸ್ವಾಮಿ, ರೇಣುಕಮ್ಮ ಅಂಜಿನಪ್ಪ ಇಬ್ಬರು ನಾಮಪತ್ರ ಸಲ್ಲಿಸಿದ್ದರಿಂದ ಒಟ್ಟು ಇಪ್ಪತ್ತೈದು ಸದಸ್ಯರಲ್ಲಿ ಗೀತಾ ಕುಮಾರಸ್ವಾಮಿಗೆ ಹದಿಮೂರು ಮತಗಳು ಲಭಿಸಿದ್ದು, ರೇಣುಕಮ್ಮ ಅಂಜಿನಪ್ಪಗೆ ಹನ್ನೊಂದು ಮತಗಳು ಲಭಿಸಿದ್ದು ಲಭಿಸಿವೆ. ಒಂದು ಮತ ತಿರಸ್ಕೃತಗೊಂಡಿದ್ದು, ಹದಿಮೂರು ಮತಗಳನ್ನು ಗಳಿಸಿದ ಗೀತಾ ಕುಮಾರಸ್ವಾಮಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆಂದು ಚುನಾವಣಾಧಿಕಾರಿ ತಹಸೀಲ್ದಾರ್ ಗಿರೀಶ್ ಬಾಬುರವರು ಘೋಷಣೆ ಮಾಡಿದರು. ಪಿಎಸ್ಐರಾದ ಕೆ ರಂಗಯ್ಯ ಸೂಕ್ತ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ಮಾಡಿದ್ದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಕೆಂಚಪ್ಪ, ಮುಖಂಡರಾದ ಯಶವಂತ ಗೌಡ್ರು, ವಿಎಸ್ಎನ್ಎಸ್ಎನ್ ಅಧ್ಯಕ್ಷ ಟಿ ಮಂಜಣ್ಣ, ರಾಜಶೇಖರ್ ಗೌಡ್ರು, ಎಲ್ ಮಹಾಂತೇಶ್ ನಾಯ್ಕ್, ಶಿವಕುಮಾರ್ ಸ್ವಾಮಿ, ಅಂಕಳಪ್ಪ, ಶೇಖರಪ್ಪ, ಕೆಂಚಪ್ಪ, ಸಿದ್ದಪ್ಪ, ಶಿಲ್ಪಾ ಉಮೇಶ್ ನಾಯ್ಕ್, ಚೌಡಪ್ಪ, ರಮೇಶ್, ಪಿಡಿಒ ಪರಮೇಶ್ವರಪ್ಪ, ಗ್ರಾಮ ಪಂಚಾಯಿತಿ ಸದಸ್ಯರು, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಮುಖಂಡರು, ಗ್ರಾಮಸ್ಥರು ಹಾಜರಿದ್ದರು. ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ನಿರೂಪಣೆ ಜಿ ಬಿ ಹಾವೇರಿ. ನಮಸ್ಕಾರ, ಇದು ನಿಮ್ಮ G B H sixty three update YouTube channel. ದಯಮಾಡಿ ಚಾನಲನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ವಂದನೆಗಳು.